ಫ್ರೆಂಡ್ಸ್, ಪ್ರಾಮಾಣಿಕವಾಗಿ ದುಡಿಯೋರಿಗೆ ನೂರಾರು ದಾರಿಗಳು. ಇದು ಆರ್ ಟಿ ನಗರದ ಗಂಗಾನಗರ ಐದನೇ ಮುಖ್ಯ ರಸ್ತೆಯಲ್ಲಿ ಒಂದು ಎಸ್ ಕೆ ಬ್ಯಾಗ್ ಸೆಂಟರ್ ಅಂತ ಇದೆ ನೋಡಿ. ಇವರು ಅಲಿಮುಲ್ಲಾ ಖಾನ್ ಅಂತ ಕಳೆದ ನಲವತ್ತು ವರ್ಷಗಳಿಂದ ಒಂದು ಬ್ಯಾಗ್ ವ್ಯಾಪಾರ ಮಾಡ್ತಾ ಇದ್ದಾರೆ. ಒಂದು ಪ್ರಾಮಾಣಿಕವಾಗಿ ದುಡಿಮೆ ಇವರು ಬ್ಯಾಗ್ ವ್ಯಾಪಾರಕ್ಕಾಗಿ ಒಂದು ಪ್ರಾಮಾಣಿಕವಾಗಿ ದುಡಿಮೆ ಮಾಡ್ತಾ ಇದ್ದಾರೆ ಅಲಿಮುಲ್ಲಾ ಖಾನ್. ನಲವತ್ತು ವರ್ಷಗಳಿಂದ ಈ ಗಂಗಾನಗರ ಐದನೇ ಮುಖ್ಯ ರಸ್ತೆ ಇದು, ಆರ್ ಟಿ ನಗರ ಬರುತ್ತೆ, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುತ್ತೆ ಇದು. ಇವರು ಅಲಿಮುಲ್ಲಾ ಖಾನು ಕಳೆದ ನಲವತ್ತು ವರ್ಷಗಳಿಂದ ಇದು ಬ್ಯಾಗ್ ವ್ಯಾಪಾರ ಮಾಡ್ತಾ ಇದ್ದಾರೆ. ಒಂದು ಪ್ರಾಮಾಣಿಕವಾದ ದುಡಿಮೆ ಅವ್ರದ್ದು. ಒಂದು ಚಿಕ್ಕ ಅಂಗಡಿ ಆದರೂ ಅವ್ರದ್ದೊಂದು ದುಡಿಮೆ ಇದೆ. ನಲವತ್ತು ವರ್ಷದಿಂದ ದುಡಿಮೆ ಮಾಡ್ತಾ ಇದ್ದಾರೆ ಅಲಿಮುಲ್ಲಾ ಖಾನ್ ಅವರು. ಎಸ್ ಕೆ ಬ್ಯಾಗ್ ಸೆಂಟರ್ ಅಂತ ಇದ್ರ ಹೆಸರು. ಕಳೆದ ನಲವತ್ತು ವರ್ಷದಿಂದ ಇವರು ಬ್ಯಾಗ್ ಬ್ಯಾಗ್ ರಿಪೇರಿ, ಬ್ಯಾಗ್ ವ್ಯಾಪಾರ, ಎಲ್ಲ ರೀತಿ ಬ್ಯಾಗ್ ರಿಪೇರಿಗಳನ್ನು ಇಲ್ಲಿ ಮಾಡಲಾಗತ್ತೆ ಇವರ ಅಂಗಡಿಯಲ್ಲಿ ಅಲಿಮುಲ್ಲಾ ಖಾನ್. ಕಳೆದ ನಲವತ್ತು ವರ್ಷದಿಂದ ಇವರು ಇದೊಂದು ಸಣ್ಣ ಅಂಗಡಿ ಇಟ್ಕೊಂಡು ಪ್ರಾಮಾಣಿಕ ದುಡಿಮೆ ಮಾಡಿ ಒಂದು ತಮ್ಮ ಸಂಸಾರ ಸಾಗಿಸ್ತಾ ಇದ್ದಾರೆ ಹಾಗೂ ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇದ್ದಾರೆ. ಅವರ ಒಂದು ಪ್ರಾಮಾಣಿಕ ದುಡಿಮೆ ಒಂದು ಸಣ್ಣ ಪರಿಚಯ ನಿಮಗೆ ಮಾಡಿಸ್ತಾ ಇದ್ದೀವಿ ನೋಡಿ. ಅಲಿಮುಲ್ಲಾ ಖಾನ್ ಅಂಗಡಿಗೆ ಎಲ್ಲ ರೀತಿ ಜನನೂ ಬರ್ತಾ ಇದ್ದಾರೆ. ಎಲ್ಲ ಥರ ಹೊಸ ಬ್ಯಾಗ್ ಖರೀದಿ ಮಾಡಲಿಕ್ಕೆ, ರಿಪೇರಿ ಮಾಡಿಸ್ಲಿಕ್ಕೆ. ಈ ಥರ ಒಬ್ಬ ಪ್ರಾಮಾಣಿಕವಾಗಿ ದುಡಿಮೆ ಮಾಡ್ತಾ ಇದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅನ್ನೋಕ್ಕೆ ಅಲಿಮುಲ್ಲಾ ಖಾನ್ ಅಂಗಡಿನೇ ಸಾಕ್ಷಿ ಇದು. ಚಿಕ್ಕ ಅಂಗಡಿ ಆದರೂ ವ್ಯಾಪಾರವನ್ನು ಪ್ರಾಮಾಣಿಕವಾಗಿ ನಡೆಸ್ತಾ ಇದ್ದಾರೆ ಅಲಿಮುಲ್ಲಾ ಖಾನ್. ಎಲ್ಲ ಥರ ಕಸ್ಟಮರ್ಗಳು ಬರ್ತಾರೆ, ವ್ಯಾಪಾರ ಮಾಡ್ತಾರೆ, ಬ್ಯಾಗ್ ರಿಪೇರಿ ಮಾಡಿಸ್ತಾರೆ, ಹೊಸ ಬ್ಯಾಗ್ ಖರೀದಿ ಮಾಡ್ತಾರೆ. ಹೀಗೆಲ್ಲ ನಡೀತಾ ಇದೆ ಇವತ್ತು ವ್ಯಾಪಾರ ವ್ಯವಹಾರ. ಒಂದು ಚಿಕ್ಕ ಅಂಗಡಿ ಇದು, ಒಂದು ಚಿಕ್ಕ ಅಂಗಡಿ. ಓಪನ್ ಆನ್ ಸಂಡೇ ಟು ಆದಿತ್ಯವಾರನಲ್ಲಿ ಓಪನ್ ಆಗಿರುತ್ತೆ ವ್ಯಾಪಾರ. ಚಿಕ್ಕ ಚಿಕ್ಕ ವ್ಯಾಪಾರ ಬೆಳಗ್ಗೆಯಿಂದ ಸಂಜೆ ತನಕನೂ ಒಂದು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಲ್ಲಿ ಮೂಲಕ. ನೋಡಿ, ಒಂದು ಬ್ಯಾಗ್ ಕತೆ ಇದು. ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ತನಕನೂ ಇದು ಕೆಲಸ ಮಾಡ್ತಾ ಇರ್ತಾರೆ ಅವರು ಅಲಿಮುಲ್ಲಾ ಖಾನ್. ಅಲಿಮುಲ್ಲಾ ಖಾನ್ ತಮ್ಮ ಬ್ಯಾಗ್ ಅಂಗಡಿಯಿಂದನೇ ಒಂದು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟಿದ್ದಾರೆ. ಇವ್ರ ಮಗ ಒಬ್ಬ ಕಂಪ್ಯೂಟರ್ ಸೈನ್ಸ್ ಲೆಕ್ಚರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ, ಮತ್ತೊಬ್ಬ ಮಗಳು ಓದ್ತಾ ಇದ್ದಾನೆ. ನೋಡಿ, ಅವರು ಪ್ರಾಮಾಣಿಕವಾಗಿ ಒಂದು ಸರಿ ದಾರಿಯಲ್ಲಿದ್ದರೆ ಒಂದು ಕುಟುಂಬನ ಹೇಗೆ ಒಂದು ಒಳ್ಳೆ ದಾರಿ ತಗೋಗ್ಬೋದು ಅಂತ ನೋಡಿ. ಮಗಕ್ಕೆ ಉನ್ನತ ಶಿಕ್ಷಣ ಕೊಟ್ಟಿದ್ದಾನೆ. ನಾವು ಇವತ್ತು ಲೆಕ್ಚರ್ ಆಗಿ ಕಂಪ್ಯೂಟರ್ ಸೈನ್ಸ್ ಲೆಕ್ಚರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಮಗ ಕಂಪ್ಯೂಟರ್ ಸೈನ್ಸ್ ಲೆಕ್ಚರ್ ಆದರೂ ಅಪ್ಪ ತನ್ನ ಕೆಲಸ ಬಿಟ್ಟಿಲ್ಲ, ಅದನ್ನು ಮಾಡ್ತಾನೆ ನಲವತ್ತು ವರ್ಷದಿಂದ. ನೋಡಿ, ಇವರ ತಂಗಿ ಮಗನ ಇವ್ರ ಜೊತೆ ಕೆಲಸ ಮಾಡ್ತಾ ಇದ್ದಾನೆ. ಹೀಗೆ ತಮ್ಮ ಇಡೀ ಕುಟುಂಬನೇ ಈ ಕಾಯಕದಲ್ಲಿ ಮುನ್ನಡೆಸ್ತಾ ಇದ್ದಾರೆ. ಇಲ್ಲಿ ಯಾವುದು ಮೋಸ, ವಂಚನೆ, ಸುಳ್ಳು ಯಾವುದಿಲ್ಲ. ಒಂದು ಪ್ರಾಮಾಣಿಕವಾಗಿ ಕೆಲಸದಲ್ಲಿ ಅಲಿಮುಲ್ಲಾ ಖಾನ್ ಅವರು ತಮ್ಮ ಕಾಯಕ ಮಾಡ್ತಾ ಇದ್ದಾರೆ. ನೋಡಿ, ಮಕ್ಕಳಿಗೂ ಸಂಸಾರ ನಡೆಸೋ ಜೊತೆ ಮಕ್ಕಳಿಗೂ ಒಳ್ಳೆ ಶಿಕ್ಷಣ ಕೊಟ್ಟಿದ್ದಾರೆ. ಮಗ ಈಗ ಉನ್ನತ ಶಿಕ್ಷಣ ಪಡೆದು ಲೆಕ್ಚರ್ ಆಗಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ದಾನೆ. ಆದರೂ ಇವರು ತಮ್ಮ ಬ್ಯಾಗ್ ಬಿಸ್ನೆಸ್ ಬಿಟ್ಟಿಲ್ಲ ನೋಡಿ, ಅದನ್ನು ನಿಯಂತ್ರಿತವಾಗಿ ನಿಯಮಿತವಾಗಿ ಮಾಡ್ತಾನೆ ಇದ್ದಾರೆ. ಹಾಂ, ಎಲ್ಲ ರೀತಿಯ ಬ್ಯಾಗ್ ರಿಪೇರಿಗಳು, ಬ್ಯಾಗ್ ರಿಪೇರಿಗೆ ಕಾಯಕ ಅಲಿಮುಲ್ಲಾ ಖಾನ್.
ಕಟಿಂಗ್ ಇದೆ ಸರ್.
ಎಲ್ಲ ರೀತಿಗಳನ್ನು ಬ್ಯಾಗ್ ರಿಪೇರಿ ಮಾಡ್ತಾ ಇದ್ದಾನೆ.
ಲಾಕ್
यहाँ लॉक होता है ना, इसमें लॉक आता है।
ಲಾಕ್
आता नहीं नको करो नको नंबर मालूम नहीं है।
ह್ಞೂ ಸರ್, ನಂಬರ್ ಮಾಲೂಮ್ एक सौ बीस रुपये होता है।
क्या बोला?
एक सौ बीस रुपये दस होता है।
और यहाँ फिर उनको मालूम नहीं लॉक होता है होता है।
हाँ, उनको दिया भाई, उनको खोल लेते हैं। क्या खोल लेना हमें नंबर चेंज चालीस चालीस
ये
बोले पंद्रह बीस साल तो पहले का
ಸರ್, ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ಅಲಿಮುಲ್ಲಾ ಖಾನ್ ಅಂತ.
ಅಲಿಮುಲ್ಲಾ ಖಾನ್. ಹೇಳಿ ಸರ್, ಎಷ್ಟು ವರ್ಷದಿಂದ ಬ್ಯಾಗ್ ರಿಪೇರಿ ಮಾಡ್ತಾ ಇದ್ದೀರಾ?
ಇದು ನಾವು ನಲ್ವತ್ತು ವರ್ಷ ಇದೆ ಅಂಗಡಿ ಓಪನ್ ಮಾಡಿ ನಾವು, ಫಾರ್ಟಿ ಇಯರ್ಸ್.
ಹಾಂ, ನಲ್ವತ್ತು ವರ್ಷದಿಂದ ಹೇಗಿತ್ತು ಈ ಗಂಗಾನಗರ ಮೇನ್ ರೋಡ್?
ಗಂಗಾ ತುಂಬ ಇದಿತ್ತು ಸರ್, ಏನು ಅಷ್ಟು ಇಂಪ್ರೂವ್ಮೆಂಟ್ ಇಲ್ಲ ಅವಾಗ.
ಏನು ಅಂಗಡಿ ಇಲ್ಲ ಆಗಿತ್ತಾ?
ಇವಾಗ ಫುಲ್ ಇಂಪ್ರೂವ್ಮೆಂಟ್ ಆಗಿದೆ.
ಆವಾಗಿಂದ ನೀವು ಅಂಗಡಿ ಹಾಕ್ತಾ ಇದ್ದೀರಿ.
ಹಂಗೆ ಇದೆ.
ಹೇಗಿದೆ ಆಗ, ಹೇಗಿದೆ ಬಿಸ್ನೆಸ್, ಈಗ ಹೇಗಿದೆ ಅಂತ?
ಇವಾಗ ಪರವಾಗಿಲ್ಲ ಸರ್. ಮೊದಲು
ಮೊದಲೆಲ್ಲ ಯಾವ ಥರ ಬ್ಯಾಗ್ ಬರ್ತಿತ್ತು ನಲ್ವತ್ತು ವರ್ಷದಿಂದೆಲ್ಲ?
ಮೊದಲು ಸೈಕಲ್ ಸೈಕಲ್ ರಿಪೇರಿ ಇತ್ತು ಜಾಸ್ತಿ.
ಹಾಂ,
ಸೈಕಲ್ ರಿಪೇರಿ ಸ್ಟಾಪ್ ಮಾಡಿ ಬ್ಯಾಗ್ ರಿಪೇರಿ ಸ್ಟಾರ್ಟ್ ಮಾಡಿದ್ರು.
ಬ್ಯಾಗ್ ಬ್ಯಾಗ್ ರಿಪೇರಿ ಎಷ್ಟು ವರ್ಷ ಆಯ್ತು ಶುರು ಮಾಡಿ?
ಇದು ಇಪ್ಪತ್ತು ವರ್ಷ, ಟ್ವೆಂಟಿ ಇಯರ್ಸ್.
ಏನೆಲ್ಲ ಬ್ಯಾಗ್ ರಿಪೇರಿ ಮಾಡ್ತೀವಿ, ಯಾವುದೆಲ್ಲ ಬ್ಯಾಗ್?
ಎಲ್ಲ ಸುಟ್ಕೇಸು, ಜೀನ್ಸ್ ಪ್ಯಾಂಟ್ಗೆ ಜಿಪ್ ಹಾಕ್ತೀವಿ, ಸ್ವೆಟರ್ಸ್ಗೆ ಹಾಕ್ತೀವಿ, ಪುಲ್ವರ್ಗೆ ಜಿಪ್ ಹಾಕ್ತೀವಿ, ಜರ್ಕಿನ್ ಜಿಪ್ ಹಾಕ್ತೀವಿ.
ಹಾಂ ಹಾಂ ಹಾಂ
ಮತ್ತು ಬಲ್ಕ್ ಆರ್ಡ್ರ್ ಸ್ಕೂಲ್ ಮಕ್ಕಳಿಗೆ ರೀಸನಬಲ್ ಬಲ್ಕ್ ಆರ್ಡ್ರ್ ತೊಗೊತೀವಿ.
ಬ್ಯಾಗ್ ಸಪ್ಲೈ ಮಾಡ್ತೀರಿ.
ಹಾಂ, ಸ್ಕೂಲ್ ಹಾಂ, ಸಪ್ಲೈ ಮಾಡ್ತೀವಿ.
ಹಾಂ, ಯಾವ ಥರ ಯಾವ ಥರ ರೇಂಜ್ ಬ್ಯಾಗ್ಗಳೆಲ್ಲ ಬರುತ್ತೆ? ಸೂಟ್ ಕೇಸು ಬರುತ್ತಾ, ಬ್ಯಾಗು ಬರುತ್ತಾ, ಯಾವ ಥರ?
ಹಾಂ, ಎಲ್ಲ ಥರ ನಿಮ್ಗೆ ಯಾವ ಥರ ಆರ್ಡ್ರ್ ಬೇಕು ಆ ಥರ ಮಾಡಿಕೊಡ್ತೀವಿ. ಯಾರು ಯಾರು ಬೆಳಿಗ್ಗೆ ಹತ್ತುವರೆ ಅಂಗಡಿ ಓಪನ್ ಮಾಡಿದ್ರೆ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಓಪನ್ ಮಾಡ್ತೀವಿ, ಕ್ಲೋಸ್ ಮಾಡ್ತೀವಿ.
ಓಕೆ,
ಎಮರ್ಜೆನ್ಸಿ ಯಾರು ಫೋನ್ ಗೀನ್ ಮಾಡಿದ್ರೆ ಮತ್ತೆ ಬಂದು ರಿಪೇರಿ ಮಾಡಿಕೊಡ್ತೀವಿ.
ರಿಪೇರಿ ಮಾಡಿಕೊಡ್ತೀರಿ.
ಹಾಂ, ಯಾರೋ ಪರ್ಚೇಸ್ ಬಂದು ಮಾಡ್ಕೊಡ್ತೀವಿ.
ಯಾವಾಗ ಫೋನ್ ಮಾಡಿದ್ರು ಬಂದು ರಿಪೇರಿ ಮಾಡ್ತೀರಿ.
ಒಂದು ಗಂಟೆ ಎರಡು ಗಂಟೆಗೆ ಬಂದು ಮಾಡ್ಕೊಟ್ಟಿದ್ದೀವಿ ನಾವು.
ಎಲ್ಲ ಆರ್ ಟಿ ನಗರ, ಗಂಗಾನಗರ ಬರ್ತಾರೆ, ಹೊರಗಿಂದ ಜನ ಬರುತ್ತೆ?
ಹೊರಗಡೆ ಜಾಸ್ತಿ ಬರ್ತಾರೆ ಸರ್. ಹಾಂ ಹಾಂ, ಆಲ್ಮೋಸ್ಟ್ ಯಲಹಂಕದಿಂದ ಬರ್ತಾರೆ, ದೇವನಹಳ್ಳಿಯಿಂದ ಬರ್ತಾರೆ.
ಹೊರಗಿಂದ ಬರ್ತಾರೆ. ಹಾಂ, ಯಾವ ಥರ ಬ್ಯಾಗ್ ಬರುತ್ತೆ ಜಾಸ್ತಿ?
ಸ್ಕೂಲ್ ಬ್ಯಾಗ್ಗಳು, ಲಗೇಜ್ ಬ್ಯಾಗ್ಗಳು, ಟ್ರಾಲಿಗಳು ಬರುತ್ತೆ.
ಲಗೆ ಹಾಂ, ಈಗ ಫಾರಿನ್ ಟೂರ್ಗೆ ಹೋಗುವವರು
ಫಾರಿನ್ಗೆ ಹೋಗೋರು ಯಾವ್ದು ಕೆಟ್ಟೋಯ್ತು ಅಂದರೆ ನಮ್ಮ ಹತ್ರ ಬಂದು ರಿಪೇರಿ ಮಾಡ್ಕೊಂಡು ಹೋಗ್ತಾರೆ.
ರಿಪೇರಿ ಮಾಡಿ ಹೋಗ್ತಾರೆ.
ಹಾಂ,
ಹಾಂ, ಎಷ್ಟು ಜನ ಇದ್ದಾರೆ ನಿಮ್ಮ ಫ್ಯಾಮಿಲಿಯಲ್ಲಿ?
ನಮ್ಮ ಫ್ಯಾಮಿಲಿ ಒಂದು ಇಬ್ಬರು ಹೆಣ್ಮಕ್ಳು, ನಾವು ಗಂಡ ಹೆಂಡತಿ ಇಬ್ಬರು, ನಾಲ್ಕು ಜನ ಟೋಟಲ್.
ಮಗ?
ಮಗ ಇಲ್ಲ.
ಹಾಂ, ಏನು ಮಾಡ್ತಾರೆ ಮಕ್ಕಳು, ಹೆಣ್ಮಕ್ಳು?
ಮ ದೊಡ್ಡ ಮಗಳು ಬಂದು ಕಲ್ ಲೆಕ್ಚರ್ ಕೆಲ್ಸಕ್ಕೆ ಹೋಗ್ತಾರೆ.
ಹಾಂ, ದೊಡ್ಡ ಮಗಳು ಲೆಕ್ಚರ್ ಮಾಡ್ತಾರೆ.
ಚಿಕ್ಕವಳು ಬಂದು ಎಸ್ ಎಲ್ ಸಿ
ಏನು ಎಲ್ಲಿ, ಯಾವ ಕಾಲೇಜ್ ಲೆಕ್ಚರ್ ಮಾಡ್ತಾರೆ ಅವರು?
ಇದರಲ್ಲಿ ಟ್ರಿಲಿಯಂ ಕಾಲೇಜು,
ಏನು ಓದಿದ್ರು ಅವರು?
B C A.
B C A ಮಾಡಿ ಲೆಕ್ಚರ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ, ಮಾಡಿದ್ವಿ ಸರ್.
ಅಂದರೆ ಚೆನ್ನಾಗಿ ಎಜುಕೇಷನ್ ಕೊಟ್ಟಿದ್ರಿ. ಹಾಂ, ಈಗ ಸೆಕೆಂಡ್ ಮಗಳು ಎಸ್ ಎಲ್ ಸಿ ಓದ್ತಾರೆ.
ಎಸ್ ಎಲ್ ಸಿ ಹೋಗ್ತಿದ್ದಾರೆ.
ಹಾಂ, ಇನ್ನು ಎಷ್ಟು ವರ್ಷ ಮಾಡ್ಬೇಕಂತ ಇದ್ರಿ ಈ ಕೆಲಸನ?
ನಾವು ಇರೋ ಕಡೆ ಮಾಡ್ತೀವಿ ಸರ್, ಆ ಥರ.
ನೀವು ಇರೋ ತನಕ ಕೆಲಸ ಮಾಡ್ತಾ ಇರ್ತೀರಿ.
ಹಾಂ, ಕಸ್ಟಮರ್ಗೆ ಒಂದು ವಿಶ್ವಾಸ ಇದೆ, ತುಂಬ ದೂರದಿಂದ ಬರ್ತಾರೆ, ನಾವು ಕೆಲಸ ಕರೆಕ್ಟಾಗಿ ಮಾಡ್ಕೊಡ್ಬೇಕು ನಾವು.
ಅಂದರೆ ಕಾಯಕವೇ. ಹೌದು, ಕರೆಕ್ಟಾಗಿ ಹಾನೆಸ್ಟ್
ಇದು ನಮ್ಮ ನಮ್ಮ ಮಗ ಅಂಗಡಿ ಪಕ್ಕದವ್ರಿಗೆ ಹಮೀದುಲ್ಲಾ.
ಅಂತೂ ದುಡಿಮೆ ಸಾಕಾಗುತ್ತೆ. ಎಷ್ಟು ದುಡಿತೀರಿ ಒಂದು ದಿನಕ್ಕೆ? ಹೇಗಿದೆ ದುಡಿಮೆ ಇಲ್ಲಿ?
ದುಡಿಮೆ ಏನು ಹಂಗೆ ಬರುತ್ತೆ ಹಂಗೆ ಹೋಗುತ್ತೆ. ಬಾಡಿಗೆ ಜಾಸ್ತಿ ಇದೆ ಅಂಗಡಿದು, ಹೆಂಗೋ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್ ನಾವು.
ಓ, ಎಷ್ಟು ಎಷ್ಟು ಬಾಡಿಗೆ ಇರುತ್ತೆ ಇದಕ್ಕೆ?
ಇದಕ್ಕೆ ಟ್ವೆಲ್ ತೌಸಂಡ್.
Twelve thousand. ದುಡಿಮೆ ಸಾಕಾಗುತ್ತೆ ನಿಮ್ಮ ಸಂಸಾರಕ್ಕೆ?
ಹಾಂ ಸರ್, ಮಕ್ಕಳೆಲ್ಲ ಒಂದು ತಂಗಿ ತಂಗಿ ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಅವ್ರಿಗೂ ನಾವು ಚೆನ್ನಾಗಿ ಅವರು ಎಸ್ ಎಸ್ ಎಲ್ ಸಿ ಪಾಸಾಗಿ ಕೆಲಸಕ್ಕೆ ಬರ್ತಾ ಇದ್ದಾರೆ ಅವರು.
ಹಾಂ ಓಕೆ ಓಕೆ
ಅವರು ಜಾಬ್ ಟ್ರೈ ಮಾಡೋದು ಸಿಗಲಿಲ್ಲ ಅಂತ ಅಂಗಡಿಯಲ್ಲಿ ಇದ್ದಾರೆ ನಮ್ಮ ನಮ್ಮ ಅಂಗಡಿಲಿದ್ದಾರೆ.
ಓಕೆ ಓಕೆ. ಹಾಂ ಹಾಂ, ಇವರು ತಂಗಿ ಮಗನಾ?
ಹಾಂ,
ಏನು ಓದಿದ್ದಾನೆ ಇವನು?
ಹಾಂ,
ಏನು ಓದಿದೆ?
ಕಾಲೇಜ್ ಹೋಗಿದ್ದಾರೆ.
ಕಾಲೇಜ್ ಹೋಗಿದ್ಯಾ?
First P U C.
First P U C ಮಾಡಿ ಈಗ ಇದೇ ಕೆಲಸ ಮಾಡ್ತಾ ಇದ್ದೆ.
ಹಾಂ, ಇದು ಕೆಲಸ ಮಾಡಿ.
ಮಾಡ್ತಾ ಪರವಾಗಿಲ್ವಾ ಕೆಲಸ?
ಪರವಾಗಿಲ್ಲ, ಚೆನ್ನಾಗಿದೆಯಾ?
ಚೆನ್ನಾಗಿದೆ. ಹಾಂ, ಓಕೆ. ರಿಪೇರಿ ಅಂದರೆ ಎಷ್ಟು ದಿನದಲ್ಲಿ ಕೊಡ್ತೀರಿ ಇವತ್ತೊಂದು ರಿಪೇರಿ ಕೊಟ್ಟರೆ?
ತಕ್ಷಣ ಕೊಡ್ತೀವಿ, ಅರ್ಧ ಗಂಟೆ ತೊಗೊತೀವಿ, ಎಲ್ಲ ಒಂದೇ ಒಂದೇ ಟೈಮ್ ತೊಗೊತೀವಿ.
ಓಕೆ.
ಸೂಟ್ ಕೇಸ್ಗೆ ಜಿಪ್ಪಲ್ಲಿ ಹಾಕ್ಬೇಕಾದ್ರೆ ಅದಕ್ಕೆ ಎರಡು ಸೆಟ್ ಟೈಮ್ ತೊಗೊತೀವಿ. ಸೂಟ್ ಕೇಸ್ ಒಡೆದೋಯ್ತು, ಹೊಸ ಜಿಪ್ ಹಾಕಬೇಕು ಸೂಟ್ ಕೇಸ್ಗಳಿಗೆ. ಯಾವ ಥರ ಬ್ಯಾಗ್ ಆಗಲಿ ಫುಲ್ ರಿಪೇರಿ ಮಾಡ್ಕೊಡ್ತೀವಿ.
ಹಾಂ, ಇದು ಗಂಗಾನಗರ ಫಿಫ್ತ್ ಮೇನಲ್ಲಿ ಬರುತ್ತಲ್ಲ, ಆರ್ ಟಿ ನಗರ ಹತ್ರ.
ಹೌದು ಹೌದು ಹೌದು.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Nine zero one nine one two three four one three.
ಹಾಂ, Okay, thank you. ಮೂಲಕ ನಲ್ವತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ. ಅವರಿಬ್ಬರು ಹೆಣ್ಮಕ್ಳು, ಒಬ್ಬರು ಹೆಣ್ಮಕ್ಳು ಓದಿ ಲೆಕ್ಚರ್ ಆಗಿದ್ದಾಳೆ, ಕಂಪ್ಯೂಟರ್ ಸೈನ್ಸ್ ಲೆಕ್ಚರ್ ಮಾಡ್ತಾರೆ. ನೋಡಿ, ಈ ಥರ ಒಡೆದು ಹೋದ ಬ್ಯಾಗ್ಗಳನ್ನು ಅವ್ರು ರಿಪೇರಿ ಮಾಡ್ತಾರೆ. ಸಂಪೂರ್ಣ ಒಡೆದು ಹೋದ್ರು ಅದನ್ನು ರಿಪೇರಿ ಮಾಡಿಕೊಡ್ತಾರೆ. ನಲ್ವತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ. ಇಬ್ಬರು ಹೆಣ್ಮಕ್ಳು ಇದ್ದಾರೆ. ಒಬ್ಬರು ಎಸ್ ಎಲ್ ಸಿ ಓದ್ತಾ ಇದ್ದಾರೆ, ಒಬ್ಬರು ಪದವಿ ಮುಗಿಸಿ ಲೆಕ್ಚರಿಂಗ್ ಮಾಡ್ತಾರೆ, ಉಪನ್ಯಾಸ ಕೆಲಸ ಮಾಡ್ತಾ ಇದ್ದಾರೆ. ಅಂತೂ ಒಂದು ಸಂತೃಪ್ತಿಯ ಜೀವನ ಮಾಡ್ತಾ ಇದ್ದಾರೆ ಅಲಿಮುಲ್ಲಾ ಖಾನ್ ನೋಡಿ.
ಹಾಂ, ಅವರು ಸಂಪರ್ಕ ಮಾಡಿದ್ರೆ ಈ ಸಂಖ್ಯೆಗೆ ಸಂಪರ್ಕ ಮಾಡ್ಬೋದು. ನೋಡಿ, ಎಲ್ಲ ರೀತಿ ಬ್ಯಾಗ್ಗಳು ರಿಪೇರಿ ಇರುತ್ತೆ. ಎಲ್ಲ ದಿನವೂ ಕೆಲಸ ಮಾಡ್ತಾರೆ. ಸಂಡೇನೂ ಮಾಡ್ತಾರೆ, ಶುಕ್ರವಾರನೂ ಮಾಡ್ತಾರೆ. ಶುಕ್ರವಾರ ಒಂದು ಎರಡು ದಿನ ಎರಡು ಅವರ್ ಮಾತ್ರ ಗ್ಯಾಪ್ ಕೊಡ್ತಾರೆ. ನೋಡಿ, ಈ ಥರ ಇದೆ ಒಂದು ಕಾಯಕ. ಪ್ರಾಮಾಣಿಕ ದುಡಿಯುವವರಿಗೆ ಇಲ್ಲಿ ಎಲ್ಲ ರೀತಿಯ ಅವಕಾಶಗಳು ಸಿಗುತ್ತೆ ಅನ್ನೋದಕ್ಕೆ ಅಲಿಮುಲ್ಲಾ ಖಾನೇ ಒಂದು ಉದಾಹರಣೆ.
ರಿಪೇರಿ ಮಾಡ್ತಂತ ಹಾಕಿ ಈ ಹೊಡೆದಿರೋ ಸುಟ್ಕೆ ಸಹ ರಿಪೇರಿ ಮಾಡ್ತಾರೆ ಅಂತೇಳಿ.
ಆ ಓ ಹೊಡೆದಿರೋ ಸೂಟ್ ಕೇಸು ರಿಪೇರಿ ಮಾಡ್ತಾರೆ ಅವರು. ನೋಡಿ, ಅಲಿಮುಲ್ಲಾ ಖಾನ್ ಹೊಡೆದಿರೋ ಸೂಟ್ ಕೇಸನ್ನು ರಿಪೇರಿ ಮಾಡ್ತಾರೆ. ಏನು ಇದ್- ರಜೆ ಯಾವ ದಿನ ಇರುತ್ತೆ ಅಂಗಡಿಗೆ?
ಬಂದ್ರೆ ಹದಿನೈದು ದಿವಸ ಎರಡು ಗಂಟೆ ಕ್ಲೋಸ್ ಮಾಡಿ ಮತ್ತೆ ನಾಲ್ಕು ಗಂಟೆ ಓಪನ್ ಮಾಡ್ತೀವಿ.
ಬರುವ ಭಾನುವಾರ ಭಾನುವಾರ ಮತ್ತೆಲ್ಲ ದಿನ ಹಾಂ
ಶುಕ್ರವಾರ ಶುಕ್ರವಾರ ಬಂದ ಶುಕ್ರವಾರ ಬಂದು ಹನ್ನೊಂದುವರೆ ಕ್ಲೋಸ್ ಮಾಡಿ ಮೂರು ಗಂಟೆ ಓಪನ್ ಮಾಡ್ತೀವಿ.
ಇದೊಂದು ಹೊಲ್ಕೊಡ್ತೀರಾ?
ಹಾಂ, ತಗ್ಲನ್
ನೋಡಿ, ಎಂಥ ಒಡೆದೋ ಸೂಟ್ ಕೇಸ್ಗಳು, ಎಲ್ಲ ರೀತಿಯ ಸೂಟ್ ಕೇಸ್ಗಳು.
ಇದು ವೀಣೆ ಬ್ಯಾಗಿಗೆ
ಹಾಂ, ಹೇಳಿ ಮೇಡಮ್, ಎಷ್ಟು ವರ್ಷದಿಂದ ಬರ್ತಾ ಇದ್ರಿ
ನಾವಿನ್ನು ಕಮ್ಮಿ ಅಂದರೆ ಒಂದು ಏಳೆಂಟು ವರ್ಷದಿಂದ ಬರ್ತಾ ಇದ್ದೀವಿ. ಚೆನ್ನಾಗಿ ನಮ್ಮ ಏರಿಯಾದವರು ಇಲ್ಲೇ ಬರ್ತಾರೆ.
ನೀವು? ಬ್ಯಾಗ್ ಎಲ್ಲ ಇಲ್ಲೇ ತರ್ತೀರಿ ರಿಪೇರಿ?
ಹಾಂ, ಇಲ್ಲೇ ತರ್ತೀವಿ.
ಚೆನ್ನಾಗಿ ಮಾಡ್ತಾರಾ ಕೆಲಸ?
ಹಾಂ, ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ ಓಕೆ ಹಾಂ,
ಅದರಲ್ಲೇನು ಮೋಸನೇ ಇಲ್ಲ. ರೀಸನಬಲ್ ರೇಟು, ಪರವಾಗಿಲ್ಲ.
Okay, thank you.
ಹೊಡೆದಿರೋ ರಿಪೇರಿ ಮಾಡಿದ್ದಾರೆ.
ಹಾಂ, ಒಡೆದೋಗಿರೋ ಸೂಟ್ ಕೇಸ್ ಇದು ರಿಪೇರಿ ಮಾಡೋದು.
ಹ್ಞೂ,
ಏನು ಒಡೆದೋಗಿರೋ ಸೂಟ್ ಕೇಸ್ ರಿಪೇರಿಗೆ ಎಷ್ಟು ತೊಗೊಳ್ತೀರಿ?
ಮುಂದೆ ಸೈಜ್ ಮತ್ತು ಕೆಲಸ ಹೆಂಗಿದೆ ಆ ಥರ.
ಹೌದಾ?
ಹಾಂ,
ಎಲ್ಲ ಹಾಂ,
ಇವೊಂದು ವಿಡಿಯೋ ಹಾಕ್ಬಿಡಿ ಸರ್, ಇವೊಂದು ಫೋಟೋ ತಗೋ ಬೇಡ.
ಇದು ರಿಪೇ ಹಾಂ ಹಾಂ ರಿಪೇರಿ ಎಲ್ಲ ಮಾಡ್ತೀರಿ ಇಲ್ಲಿ.
ಇವನ ಇವನ ಫೇಮಸ್ ಮಾಡ್ರಿ ಇವನ ಫೋಟೋನ.
ಓ, ಈ ಥರ ಒಳಗಡೆ ಎಲ್ಲ ರಿಪೇರಿ ಮಾಡಿ ರೆಡಿ ಮಾಡಿಕೊಡ್ತೀರಿ ನೋಡಿ.
ನೀನು ಮಾಡೋಗ್ಬೇಕಿತ್ತು.
ಹಾಂ, ನೋಡಿ.
ಇದು ಈ ಥರ ಹಾಕಿ ಪೀಸ್ ಒಳಗಡೆ ಪೀಸ್ ಕೊಟ್ಟು ರಿಪೇರಿ ಮಾಡಿ.
ಹಾಂ, ಓ, ಆ ಥರ ಪೀಸ್ ಕೊಟ್ಟು ರಿಪೇರಿ ಮಾಡಿದ್ರು. Okay okay.